ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು ಏಳರಿಂದ ಎಂಟು ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ golden Ratan vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್ ಹೇಳಿರಿ, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, Mahindra Scorpio ಸೇಲ್ಗಿದೆ ಅಂತ, ಟರ್ಬೋ ಇಂಜನ್ದು.
ಹ್ಞೂ ಸರ್, ಹಾಂ, ಕೊಡ್ಸೇನೆ ಸರ್.
ಏನೈತೆ ರೀ ಮಾಡಲ್?
ಅದು ಎರಡು ಸಾವಿರದ ಎಂಟು ಐತೆ ಸರ್.
ಎಂಟು ಮಾಡಲ್ ಐತ್ರಿ?
ಹ್ಞೂ ರೀ.
ಓಕೆ, ತಾವು ಓನರ್ ಎಷ್ಟಾಗಿರಿ ಗಾಡಿಗೆ?
ಏಳು ಆಗಿದಾವೆ.
ತಾವು ಏಳು ಓನರ್ ಇದ್ರಿ, ಗಾಡಿ ಯಾರು ತೊಗೊಂತಾರೆ ಎಂಟನೇ ಓನರ್ ಆಗ್ತಾರೆ ರೀ.
ಹ್ಞೂ ಸರ್.
ಸರ್, ರನ್ನಿಂಗ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
ರನ್ನಿಂಗ ದೀಡ್ ಲಕ್ಷ ಐತೆ ಸರ್.
ಒಂದು ಲಕ್ಷದ ಐವತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಅದು ಮೀಟ್ರ್ ಚಲ್ತಿಯಲ್ಲಿ ಐತ್ರಿ?
ಸರ್, ಮೀಟ್ರ್ ಚಾಲ್ತಿ ಐತೆ ರೀ.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿರಿ sir? Front to back side stepney ಇದೆ ಟೈರು?
ನಾಲ್ಕಕ್ಕೆ ನಾಲ್ಕು ಟೈರ್ ಹೊಸ ಅದಾವೆ ಸರ್.
ಹೊಸ ಹಾಕ್ಸಿದ್ರಾ?
ಹ್ಞೂ ಸರ್.
ಓಕೆ, ಸ್ಟೆಪ್ನಿ ಐತ್ರಿ?
ಸ್ಟೆಪ್ನಿ ಐತೆ ಸರ್.
ಗಾಡಿ ಇಂಜಿನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಕೊಂಡಿರಾ ಸರ್ ತಾವು?
ಗಾಡಿ body line, engine condition good condition ಐತೆ ಸರ್.
ಓಕೆ, ಇಂಜನ್ ಬಂದ್ಬಿಟ್ಟು ಶಿವಲ್ ಇಂಜನ್ ಐತ್ರು ಏನು ಕೆಲಸ ಆಗಿತ್ತು ರೀ ಆಲ್ರೆಡಿ?
ಎಚ್ ಇಂಜನ್ ಐತೆ ಸರ್ ಇನ್ನು.
ಶಿವಲ್ ಇಂಜನ್ ಐತ್ರಾ?
ಹಾಂ ಸರ್.
ಓಕೆ ರೀ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಆ ಥರ ಏನಿಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಓಕೆ ಓಕೆ ಇದೆ ಸರ್.
ಓಕೆ ಸರ್, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಮೇಲೆ ಸರ ಇದು ಒಂದು ಹದಿನಾರು, ಒಂದು ಹದಿನೈದು ಹದಿನಾರು ಬರ್ತದೆ ಸರ್.
ಹದಿನೈದರಿಂದ ಹದಿನಾರರ ತನಕ ಮೈಲೇಜ್ ಬರುವಂಥದ್ದು ರೀ.
ಹಾಂ ಸರ್.
ಓಕೆ, ಫ್ಯೂಲ್ ಬಂದುಬಿಟ್ಟು ಇದು ಪೆಟ್ರೋಲ್ ರೇಟಾ?
ಏ ಡೀಸೆಲ್ ಐತೆ ಸರ್.
ಡೀಸೆಲ್ ರೇಟ್ ಐತ್ರಿ?
ಹ್ಞೂ ಸರ್.
ಓಕೆ ರೀ ಸರ್. ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫೀಚರ್ಸು ಏನೇನು ಐತ್ರಿ?
ಎಲ್ಲ ಸೌಂಡ್ ಸಿಸ್ಟಮ್ ಐತೆ ಸರ, ಪವರ್ ವಿಂಡೋ ಐತ್ರಿ, ಎ ಸಿ ಐತಿ.
ಹ್ಞೂ.
ಎಲ್ಲ ರನ್ನಿಂಗ್ ಐತೆ ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಶೂರೆನ್ಸ ಇನ್ನೂ ನಾಲ್ಕು ತಿಂಗ್ಳು ಐತೆ ಸರ.
ಹಾಂ.
ರೀಪಾಸಿಂಗ ಎರಡು ಸಾವಿರದ ಇಪ್ಪತ್ತೆಂಟರ ಮಟ್ಟ ಐತೆ ಸರ್.
ಓಕೆ, ಏನಂದ್ರಿ ಮಾಡಲ್ ಇದು?
ಎರಡು ಸಾವಿರದ ಎಂಟು ಐತೆ ಸರ್.
ಎರಡು ಸಾವಿರದ ಎಂಟು ಮಾಡಲ್ ಐತ್ರಿ, ತಾವು ಏಳು ಓನರ್ ಆಗಿದ್ದೀರಾ ಆಲ್ರೆಡಿ ಇಲ್ಲ?
ಹಾಂ ಸರ್, ಹ್ಞೂ ಸರ್.
ಓಕೆ ರೀ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾವು ಒಂದು ನಲ್ವತ್ತೈದು ಹೇಳತ್ತೇವೆ ಸರ್.
ಒಂದು ಲಕ್ಷದ ನಲ್ವತ್ತೈದು ಸಾವಿರ.
ಹ್ಞೂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಿ ಸರ್ ಒಂದು ನಲ್ವತ್ತೈದರಾಗ?
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಫೈನಲ್ ಐತೆ ನೋಡಿ ಸರ್.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆಲ್ಲ ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹ್ಞೂ ಸರ್.
ಓಕೆ ಸರ್, ಇದು ಗಾಡಿ ಇರೋಂಥ ಲೊಕೇಶನ್ನು?
ಬಿಜಾಪುರ ಸರ್.
ಬಿಜಾಪುರ ಟೌನಾ?
ಹಾಂ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಇವಾಗ ನಿಮ್ಮ ವೆಹಿಕಲ್ ತೊಗೊಂಡವ್ರಿಗೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಓಡಿಸ್ಕೊಳ್ಳೋದು ಅಷ್ಟೇ ಅಲ್ಲ?
ಓ ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು ರೀ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ, okay sir.
Thank you sir.